ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಾಯಿಲೆಗಳಿದ್ದಾವೆ.
ಹ್ಞೂ
deshi oushadhi ಪದ್ಧತಿಗಳಲ್ಲಿ ಅವುಗಳನ್ನ ಸರಿ ಮಾಡ್ಕೊಳ್ಳೋ ದಾರಿಗಳಿದ್ದಾವೆ ಅನ್ನೋದು ಹೊರಗಡೆ ಇದೆ.
ಹ್ಞೂ
ಸೊ ನಿಮ್ಮಲ್ಲಿ ಕೂಡ ನೀವು ಸಾಕಷ್ಟು ಜನಗಳಿಗೆ ಔಷಧಿಗಳು ಕೊಟ್ಟು ಆ ಪರಿಹಾರಗಳು ಮಾಡಿದ್ದೀರ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಏನೆಲ್ಲ ಒಂದು ನಿಮ್ಮಲ್ಲಿ ಔಷಧಿಗಳಿದ್ದಾವೆ, ಯಾವ ರೀತಿ ಒಂದು ಪರಿಹಾರ ಮಾರ್ಗಗಳು, ಅದರ ಬಗ್ಗೆ ತಿಳಿಸಿ.
ಹ್ಞೂ ನಮಸ್ಕಾರ.
ಹ್ಞೂ
ಇವತ್ತು ಗರ್ಭಕೋಶದ ಸಮಸ್ಯೆ ಪ್ರತಿಯೊಬ್ಬರಿಗೂ ಕಾಡ್ತಾ ಇರೋ ಸಮಸ್ಯೆ. ರಕ್ತಹೀನತೆ ಸಮಸ್ಯೆಯಿಂದನೂ ಇವತ್ತು ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಥರ ಆಗ್ತಾ ಇದೆ, ಗಡ್ಡೆಗಳ ಥರ. ಈಗ ಎಂಡೋಮೀಟರ್ ಪಾಯಿಂಟ್ ತೆಳುವಾಗೋದು, ಗರ್ಭಧಾರಣೆ ಗರ್ಭಪಾತ ಆಗೋದು ಜಾಸ್ತಿ ಆಗ್ತಾ ಇದೆ.
ಹ್ಞೂ
ರೀಸನ್ ಬಂದ್ಬಿಟ್ಟು ನಮಗೆ ಅದು ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗ್ತಾ ಇರೋದು ಗಮನಿಸ್ಕೊಂಡು ನಾವು ಈ ಔಷಧಿಯನ್ನು ತಗೊಂಡಿದ್ದೆ ಆದಲ್ಲಿ ಕೆಲವೊಂದು ಮನೆಮದ್ದುಗಳನ್ನು ಮಾಡಿಕೊಂಡು ವ್ಯಾಯಾಮ, ಕೆಲವೊಂದು ಅದಕ್ಕಂತಲೇ ವ್ಯಾಯಾಮಗಳಿವೆ ಸರ್, ಅದನ್ನು ನಾವು ಮಾಡ್ತಾ ಬಂದಲ್ಲಿ ಅದು ಗರ್ಭಕೋಶದ ಸಂಬಂಧಿ ಕಾಯಿಲೆಗಳು ವಾಸಿಯಾಗುತ್ತದೆ.
ಹ್ಞೂ ಹ್ಞೂ ಹ್ಞೂ
ಗರ್ಭಕೋಶ ಒಂದು ಇವತ್ತಿನ ಆಹಾರ ಪದ್ಧತಿ ಆಗಿರ್ಬೋದು, ಇವತ್ತು ಜೀವನ ಶೈಲಿ ಪದ್ಧತಿ ಆಗಿರೋದ್ರಿಂದ ಗರ್ಭಕೋಶ ಹಾಳಾಗ್ತಾ ಇದೆ.
ಹ್ಞೂ
ಅದು ಗರ್ಭಕೋಶಕ್ಕೆ ಸರಿಯಾದ ಪೋಷಕಾಂಶಗಳ ಕೊರತೆಯಿಂದನೂ ಗರ್ಭಕೋಶದಲ್ಲಿ ಇದು ನೀರುಗುಳ್ಳೆ ಆಗೋದು, ಪಿ ಸಿ ಓ ಡಿ ಸಮಸ್ಯೆ ಅಂಥದ್ದಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವತ್ತು <clears throat> ಗರ್ಭಕೋಶ ಎಷ್ಟೋ ಜನ ಗರ್ಭಕೋಶ ರಿಮೂವ್ ಮಾಡ್ತಾ ಇದ್ದಾರೆ ಸರ್, ಅದರಲ್ಲಿರೋ ಕ್ಯಾನ್ಸರ್ ಥರ ಗಡ್ಡೆಗಳು ಹುಟ್ಟುತ್ತಾ ಇರೋದ್ರಿಂದ.
ಹೌದು. ಹ್ಞೂ
ಅಂಥವಕ್ಕೆಲ್ಲ ಈ ayurveda ದಲ್ಲಿ ಹಾಗೂ ಪಂಚಗವ್ಯದಲ್ಲಿ ಅತ್ಯುತ್ತಮವಾದ ಮೆಡಿ ಇದು ಔಷಧಿ ಇದೆ.
ಹ್ಞೂ
ಅದನ್ನು ಬಳಸ್ಕೊಂಡು ನೀವು ಗರ್ಭಕೋಶದ ಸೋಂಕನ್ನು ಕಳೆದುಕೊಳ್ಬೇಕು.
ಹ್ಞೂ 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 ಅಂದರೆ ಯಾವ ಸ್ಟೇಜ್ಗಳು, ಯಾವ ಥರ ನೀವು ಪತ್ತೆ ಹೆಂಗೆ ಮಾಡ್ತೀರಾ ಇದು ಗರ್ಭಕೋಶ ಸಮಸ್ಯೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹ್ಞೂ ಹ್ಞೂ
ಮತ್ತು ಔಷಧಿ ಕೊಡಬೇಕಂದ್ರೆ ಹೆಂಗೆ ನೀವು ಪತ್ತೆ ಮಾಡಿ ಇದನ್ನೇ ಕೊಡೋದು ಅನ್ನೋ ಥರ?
ಹ್ಞೂ ಸರ್, ಅವ್ರಿಗೆ ಕೆಲವೊಬ್ಬರಿಗೆ ಇದು ವೈಟ್ ಬ್ಲೀಡಿಂಗ್ ಆಗ್ತಿರ್ತದೆ ಸರ್, ಕೆಲವೊಬ್ಬರಿಗೆ ಹೆವಿ ಬ್ಲೀಡಿಂಗ್ ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಿರ್ತದೆ ಸರ್, ಕೆಲವೊಬ್ಬರಿಗೆ ಈ ಪೀರಿಯಡ್ ಸಮಯದಲ್ಲಿ ಹೊಟ್ಟೆ ನೋವು ಜಾಸ್ತಿ ಆಗ್ತಿರ್ತದೆ ಸರ್.
ಹ್ಞೂ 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 ಹ್ಞೂ
ಅಂಥವೆಲ್ಲ ಗಮನದಲ್ಲಿಟ್ಕೊಂಡು ಗರ್ಭಕೋಶಕ್ಕೆ ಅಂತೇಳಿ ಒಂದು ಗರ್ಭ ಸಂಜೀವಿನಿ ಅಂತೇಳಿ ಒಂದು ಆಮ್ಲೀಯ ವಿಧಿಯಲ್ಲಿ ಒಂದು ಪಂಚಗವ್ಯದಲ್ಲಿ ಔಷಧಿ ಮಾಡ್ತಾ ಇದೀವಿ ಸರ್.
ಹ್ಞೂ
ಅದನ್ನು ನೀವು ದಿನಾಲೂ ಸೇವನೆ ಮಾಡ್ತಾ ಬಂದಲ್ಲಿ ಗರ್ಭಕೋಶದಲ್ಲಿರೋ ಗಡ್ಡೆಗಳ ಪ್ರಮಾಣ ಆಗಿರ್ಬೋದು, ನೀವು ನೀರು ಪಿ ಸಿ ಓ ಡಿ ಸಮಸ್ಯೆ ಅಂತಿರಲ್ಲ, ಇವೆಲ್ಲ ಸಂಪೂರ್ಣವಾಗಿ ವಾಸಿ ಆಗ್ತಾ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ನಾವು ಹೋಮ್ ರೆಮಿಡಿಗಳನ್ನು ಹೇಳ್ತೀವಿ ರೀ ಸರ್, ಮನೆಮದ್ದುಗಳನ್ನು.
ಹ್ಞೂ ಹ್ಞೂ
ಈಗ ಎಲೋವೆರಾ ಬೆಳಿಗ್ಗೆ ಒಂದು ಎರಡು ಸ್ಕ್ವೇರ್ ಇಂಚಿನಷ್ಟು ನಾವು ಎಲೋವೆರಾವನ್ನು ಮೇಲ್ಗಡೆ ಸಿಪ್ಪೆ ಸಮೇತ ಅದನ್ನು ಹರಿದ್ಬಿಟ್ಟು ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ಒಳಗಡೆ ಇರೋ ಗಡ್ಡೆಗಳು ಕರಗ್ತಾವ್ರಿ.
ಹ್ಞೂ ಹ್ಞೂ ಓಕೆ.
ಅದೊಂದು ರೀಸನ್ ಬಂದ್ಬಿಟ್ಟು ಈಗ ನಾವು ಕೆಲವೊಂದು ಘೃತಗಳನ್ನು ಮಾಡ್ತೀವಿ ಅದಕ್ಕೆ ಗರ್ಭಕೋಶಕ್ಕೆ ರಿಲೇಟೆಡ್ ಅಂತ.
ಹ್ಞೂ
ಒಳಗಡೆ ಗಡ್ಡೆಗಳು ಕರಗಲಿಕ್ಕೆ, ಅದು ಏನಾದರೂ ಇನ್ಫೆಕ್ಷನ್ ಆಗಿದ್ದಕ್ಕೆ ಕಳೆಯೋಕ್ಕೆ ಅವೆಲ್ಲ ಕೆಲಸ ಮಾಡಿ ಅವು ಗರ್ಭಕೋಶ ಸಂಪೂರ್ಣವಾಗಿ ಅದು ಗರ್ಭಕೋಶ ಸಮಸ್ಯೆ ವಾಸಿ ಆಗ್ತದೆ.
ಹ್ಞೂ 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 ಎಷ್ಟು ದಿನಗಳು ಬೇಕಾಗ್ಬೋದು ಮೇಡಮ್ ಈ ಥರ ಒಂದು ಸಮಸ್ಯೆ ಬಗೆಹರಿಯೋಕ್ಕೆ?
ಸರ್? ಒಂದು ಒಂದು ಒಂದೂವರೆ ತಿಂಗಳು ಸರ್ ಸಮಸ್ಯೆ ಅದು ಬಗೆಹರಿಯೋಕ್ಕೆ.
ಹ್ಞೂ ಹ್ಞೂ
ಒಂದೂವರೆ ತಿಂಗಳಲ್ಲಿ ಅವರಿಗೆ P C O irregular period ಇತ್ತಂದ್ರೆ ಈ ಮೆಡಿಸಿನ್ ಮಾಡ್ಕೊಂಡು ಒಂದು ತಿಂಗಳಲ್ಲಿ ಅವ್ರಿಗೆ ರೆಗ್ಯುಲರ್ ಪೀರಿಯಡ್ ಸ್ಟಾರ್ಟ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ಬೊಬ್ರಿಗೆ ಗರ್ಭದ ಗರಣೆ ಆಗ ಒಂದು ಎರಡು ತಿಂಗಳಲ್ಲಿ ಅಬಾರ್ಷನ್ ಕೂಡ ಆಗ್ತಿರ್ತಾವೆ ಸರ್.
ಹ್ಞೂ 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 ಹ್ಞೂ
ಎಂಡೋಮೆಟ್ರಿ ಪಾಯಿಂಟ್ ಅಂತಾರೆ ಅದಕ್ಕೆ, ಅದು ತೆಳುವಿರ್ತದೆ. ಅದನ್ನು ದಪ್ಪ ಮಾಡೋಕ್ಕೆ ಮಿನಿಮಮ್ ನಮ್ಮ ಒಂದು ನಾಲ್ಕು ತಿಂಗಳಾದ್ರೂ ಟೈಮ್ ಬೇಕು ರೀ ಸರ್. ಅದದ್ದು ಕೆಲವೊಂದು ಅದಕ್ಕೆ ಏನೇನಿದೆ ನೋಡಿ ಇನ್ಫೆಕ್ಷನ್, ಅದು ರೋಗದ ಮೇಲೆ ಡಿ ಅದ್ರ ಮೇಲೆ ನಾವು ಔಷಧಿ ಇಷ್ಟು ತಿಂಗಳಾಗ್ತದೆ ಅಂತ ಹೇಳ್ಬೋದು ಸರ್.
ಹ್ಞೂ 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 ಹ್ಞೂ
ಆದರೆ ಎಲ್ಲ ಗರ್ಭಕೋಶ ಸಮಸ್ಯೆ ಬಂದ್ಬಿಟ್ಟು ಒಂದು ಗರ್ಭ ಸಂಜೀವಿನಿ ಔಷಧಿ ಜೊತೆ ಕೆಲವೊಂದು ಚೂರ್ಣಗಳು, ಕೆಲವೊಂದು ಗುಳಿಗೆಗಳು, ಕೆಲವೊಂದು ಸಿರಪ್ಗಳೆಲ್ಲ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಅದರಿಂದ ಅದು ತಾನೇ ಸಂಪೂರ್ಣವಾಗಿ ಗರ್ಭಕೋಶದಲ್ಲಿರೋ ಇನ್ಫೆಕ್ಷನ್ ಗರ್ಭಕೋಶ ರಿಮೂವ್ ಮಾಡೋ ಅವಶ್ಯಕತೆಯೇ ಇರಲ್ಲ ಸರ್.
ಹ್ಞೂ ಹ್ಞೂ ಏನಕ್ಕೆ ಈ ಥರ ಗರ್ಭಕೋಶನ ಆಪ್ರೇಷನ್ ಮಾಡಿ ತೆಗಿತಾರಲ್ಲ, ಏನಕ್ಕೆ ತೆಗೆಯೋದು?
ಅದಕ್ಕೇನೆ ಇವತ್ತು ಹ್ಞೂ ಸರ್, ಅದು ಗರ್ಭಕೋಶದಲ್ಲಿ ಕೆಲವೊಂದು ಟೈಮ್ ಅದು ಕ್ಯಾನ್ಸರ್ ಥರ ಗಡ್ಡೆಗಳಾಗಿದ್ದರೆ ಅದು ಆಪ್ರೇಷನ್ ಮುಖಾಂತರ ತೆಗೆದುಹಾಕೋದೇ ಒಳ್ಳೆಯದು ಸರ್.
ಹ್ಞೂ
ಕೆಲವೊಂದಕ್ಕೆ ಪರಿಹಾರ ಇದೆ, ಕೆಲವೊಂದಕ್ಕೆ ಪರಿಹಾರ ಇಲ್ಲ.
ಹ್ಞೂ
ಈ ಪರಿಹಾರ ನಾವು ರಿಪೋರ್ಟ್ಗಳು ನೋಡಿ ಅವ್ರು ಇರೋ ಇವತ್ತು ಈ ಜಾಸ್ತಿ ಬ್ಲೀಡಿಂಗ್ ಆಗಿ ಆಗಿ ಪೂರ್ತಿ ಏನಂತಾರೆ ಅಶಕ್ತಿ ಆಗಿಬಿಟ್ಟಿರ್ತಾರೆ ಅವರು.
ಹ್ಞೂ ಶಕ್ತಿ ಇರಲ್ಲ.
ಅಂಥವ್ರು ಶಕ್ತಿ ಪೂರ್ತಿ ಅದು ತಿಂಗಳಾನ್ಗಟ್ಲೆ ಅವರು ಪಾಪ ಹೇಳಿರಲ್ಲ ಯಾರಿಗೂ.
ಹ್ಞೂ
ಈ ಥರ ಆಗಿ ಸಡನ್ಲಿ ಆ ಥರ ಇದ್ದ ಕೇಸ್ಗಳು ಬಂದ್ರೆ ಅವ್ರಿಗೆ ಜಾಸ್ತಿ ದಿನ ಆಗಿರೋಂದ್ರೆ ಬಾಡಿಯಲ್ಲಿ ಅದು ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಜಾಸ್ತಿ ಆಗಿರ್ತಾರೆ ಸರ್.
ಹ್ಞೂ
ಅದು ನಾವು ಕೆಲವೊಮ್ಮೆ ಔಷಧಿಗಳ ಮುಖಾಂತರನೂ ಸರಿಪಡಿಸ್ತೀವಿ, ಇಲ್ಲ ಅವ್ರಿಗೆ ಆಪ್ರೇಷನ್ನು ಸಜೆಷನ್ ಮಾಡ್ಬೋದು ಸರ್ ಜಾಸ್ತಿ ಆಗಿದ್ದರೆ
ಹ್ಞೂ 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 ಓಕೆ. ಅಂದರೆ ನಿಮ್ಮಲ್ಲಿ ಬಂದರೆ ನೀವು ಯಾವ ಥರದ್ದು ಔಷಧಿ ಕೊಡ್ತೀರಾ ಮೇಡಮ್?
ಸರ್. ಅದಕ್ಕೆ ಅದೇ ಹೇಳಿದ್ನಲ್ಲ ಸರ್ ನಿಮ್ಗೆ, ಗರ್ಭಕೋಶದ ರಿಲೇಟೆಡ್ ಗರ್ಭ ಸಂಜೀವಿನಿ ಅಂತೇಳಿ ಗರ್ಭಕ್ಕೆ ಏನು ಬೇಕು ಗಿಡಮೂಲಿಕೆಗಳು ಅದನ್ನು ಹಾಕಿ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಆಮ್ಲೀಯ ವಿಧಿಯೊಳಗೆ ಒಂದು ಗೋಮೂತ್ರ ಅರ್ಕ ಥರ ಮಾಡ್ತೀವಿ ರೀ ಸರ್. ಅದು ಅದನ್ನೊಂದು ದಿನಕ್ಕೆ ಒಂದು ಟ್ವೆಂಟಿ ಎಮ್ ಎಲ್ ಕುಡಿತಾ ಬರೋದ್ರಿ ಸರ್ ಒಂದೇ ಒಂದು ಒಂದೂವರೆ ತಿಂಗಳಲ್ಲಿ ಅವ್ರಿಗಿರೋ ಸಮಸ್ಯೆ ತಾನೇ ಅದು ಕ್ಲಿಯರ್ ಆಗ್ತದೆ ಸರ್.
ಹ್ಞೂ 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 ಓಕೆ. ಸೊ ಈ ಥರ ಒಂದು ಔಷಧಿಗಳನ್ನ ಇರುತ್ತೆ.
ಹ್ಞೂ ಈ ಥರ ಔಷಧಿ ಅದರ ರಿಲೇಟೆಡ್ ಗುಳಿಗೆಗಳು, ಚೂರ್ಣಗಳು ಇರ್ತಾವ್ರಿ ಸರ್.
ಹ್ಞೂ ಹ್ಞೂ ಸೊ ಆ ಸಮಸ್ಯೆಯನ್ನು ನೋಡಿಕೊಂಡು ಔಷಧಿ ಕೊಡ್ತೀರ.
ಸಮಸ್ಯೆ ನೋಡ್ಕೊಂಡು ಔಷಧಿ ಕೊಡೋದು ಅವ್ರಿಗೆ.
ಓಕೆ, ಒಂದು ಮೂರು ತಿಂಗಳಂತೂ ಬೇಕಾಗುತ್ತೆ
ಹಾಂ, ಮಿನಿಮಮ್ ಮೂರು ತಿಂಗಳು ಬೇಕು ಸರ್.
ವಾಸಿ ವಾಸಿ ಆಗೋಕ್ಕೆ.
ಹ್ಞೂ ವಾಸಿ ಆಗಕ್ಕೆ.
Okay, super. Next ಬೇರೆ ವಿಚಾರ ತಗೊಳ್ಳೋಣ.
ಹಾಂ ರೀ.
ನಮಸ್ಕಾರ.